ಎಂಕ್ ನಾಲುಂಡು. ಮಲ್ತದ ಆಟಿಡ್ ಒಂಜಿ ದಿನ, ಕೆಸರಡ್ ಒಂಜಿ ದಿನ ಯಾನ್ ಇರುವತ್ತು ಸಾವಿರ, ಇರುವತ್ತೈದು ಸಾವಿರ, ಪದಿನೈದು ಸಾವಿರ ಕೊರ್ದು ಅಕಾಡೆಮಿ ಹಿಡ್ದು ನಿಕ್ಲಿತ ರೆಕಾರ್ಡ್ ದಿಪ್ಲೆ ನವದಿದ ತಿಂಗಳಿಗೆ ಮೂಜೆರಡು ನಾಲ್ಕು ಲಕ್ಷ ರೂಪಾಯಿ ಅನ್ ಕೊರಂತೆ ನೆಕ್ಕೆ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಮೂಜಿ ಜಿಲ್ಲೆ. ತುಳು ನಾಟಕಲೇನು ಪುರಯಾನು ಫುಲ್ ಕಾಸು ಯಾನೇ ಅಕಾಡೆಮಿ ಹಿಡಿದು ಕೊರಂತೆ. ಕಿಶೋರ್ ಡಿ ಶೆಟ್ಟಿನ ಲಕ್ಷ್ಮೀ ತಂಡದ ನಲ್ಪ ಸಾವಿರ ಅಂಡ ನಲ್ಪ ಸಾವಿರ ಪಗ ನಲ್ಪ ಸಾವಿರ ಐತನ. ವಿಜಯಕುಮಾರ್ ಕೊಡಿಯಲ್ ಬೈಲ್ನ ನಲ್ಪ ಸಾವಿರ ನಲ್ಪ ಸಾವಿರ ನಮ್ಮನೆ ಪೇಮೆಂಟ್ ಮಲ್ತಂತ ತುಳುತ್ತ ಕಾರ್ಯಕ್ರಮ ಬಂಟ ಅಪ್ಪ ಅಕುಲೇಕೆ ಅನ್ನೋದಿತ್ತೇನೆ ನಡ ಸರಿ ಕಾಸು ತುಂಬ ಹೋಲಿತ್ತೇನೆ ಇತ್ತೆಲ್ಲ ಓಡೆ ಬೋತನೊಂದು ಗೊತ್ತುಚ್ಚಿ ಆ ಕಾಸು ಓಡೆ ಪೋತನೊಂದು. ತುಳು ಸಾಹಿತ್ಯ ಅಕಾಡೆಮಿ ಬಂಡ ಖಾಲಿ ಸಾಹಿತ್ಯನು ಮಾತ್ರ ಬರೆದಿನಾಯಕ ಮಾತ್ರ ಪುಸ್ತಕ ಪ್ರಿಂಟ್ ಮಲ್ಪೆರ ಒಪ್ಪುನ ಅಕಾಡೆಮಿ ಅತ್ತು. ತುಳುತ ಬದುಕು, ತುಳುತ ಸಂಸ್ಕಾರ, ತುಳುತ ಸಂಪ್ರದಾಯ ಅವು ಒರಿಯೋಡು, ಅವು ನಮ್ಮ ಪೀಳಿಗೆಗೆ ತೆರಿಯೋಡು ಬರ್ಪುನೆಕ್ಕ ಅಕಾಡೆಮಿ. ಒಂಜಿ ಭಾಷಾ ಅಕಾಡೆಮಿ ಆ ಭಾಷಾದ ಸಂಸ್ಕೃತಿ ಸಂಸ್ಕಾರ ತೋಜಿಪಾವನಂಚಿನ ಅಕಾಡೆಮಿ. ನಿಕಲೆಲ್ಲ ದಾಲ ಕೊರ್ತೇರ ಜನ ನಿಂಗೆ ಗೊತ್ತಿಜ್ಜಿ, ಕೊರ್ತೇರಾ ಇಜ್ಜಿ. ಒಂಜಿ ತಿಂಗಳು ಒಂಜಿ ಅರ್ಜಿ ಕೊರಡು ಕೊರ್ಜಿಂದ ಅಂಡ ಐತೆ ಮಿತ್ತ ಆಕ್ಷನ್ ಮನ್ಪೊಡು. ನಿಕುಲು ದಾಯ ಕೊರ್ಪು ಜರ್ ಬಾಕಿ ಅಕಾಡೆಮಿ ದಾಯ ಉಪ್ಪು ನಿಂದ ನಿಕುಲು ಐನ್ ಪ್ರಶ್ನೆ ಮಲ್ಪೊಡು. ದುಮ್ಮಿ ಅಂಕುಲು ಎಂಚ ಕೊರೊಂದಿತ್ತ ನಾನು ಪ್ರಾರಂಭ ಮಲ್ತಿನೇನೆ ಯಾನ್ ನಮ್ಮ ಬದುಕು ಕೃಷಿ ಬದುಕು ಜನಕ್ಕಲೆ ಗೊತ್ತಾವಡೊಂದು ಮನ್ಪಿನ ಬಿಡೋದು. ಆಟಿಡೊಂಜಿ ದಿನ ಅವೆಲ್ಲ ಪ್ರಾರಂಭ ಮಲ್ತಿನ ನಮ್ಮ ತೊಕ್ಕೊಟ್ಟು ಒಂಜಿ ತಿಂಗಳು ಎಂಕ ದಿನಕ್ಕೂ ಪದಿಮೂಜೆರ್ದು ಪದಿನೈದು ಕಾರ್ಯಕ್ರಮ ದಿನಕ್ಕೂ ಕೆಸರ್ದಕ್ಕೂ ಆಟಿಡೊಂಜಿ ದಿನ ಅಲ್ಲ ಆತ ಕಾರ್ಯಕ್ರಮಕ್ಕೆ ನಾನು ಪೋಂದಿದ್ದೆ. ಆತಿ ಅನ್ನ ಇದು ಪೇಪರ್ ಬಿಡ್ಪನಾಗ ಉದಯವಾಣಿ ಪೂರ ಪೇಪರ್ ಎನ್ನನೇ ಮುಂಜಿ ನಾಲ್ ನ್ಯೂಸ್ ಅಂಚೆ ಉಮನಾಥ್ ಕೋಟೆ ನೇರಿಂದ ಭಾರಿ ಬೇಗ ಜನಕ್ಕೆ ಅಕಾಡೆಮಿ ಒಂಜಿ ವರ್ಷ ಮೂಜಿ ತಿಂಗಳು ಇತ್ತೀನಿ ನಾನು ಅಪ್ಪ ಗೊತ್ತಾಣ. ತೊಕ್ಕೊಟ್ಟು ಒಂಜಿ ನಾನು ಆಟಿಡೊಂಜಿ ದಿನಕ್ಕೂ ಪಾಯ ಅಪ್ಪಗ ಆ ಕಾಲಡ್ ಇತ್ತತ್ತು ಒಂಜಿ ಪದ್ನಾಲ್ಕು ಪದಿನೈದು ವರ್ಷ ದುಂಬು. ಕೋರಿ ರೊಟ್ಟಿ ಬೊಕ್ಕ ಮರುವೈ ಪುಂಡಿ ಭಾರಿ ಗೌಜವು. ಅಕ್ಲೆಗೆ ನಾನು ಐವತ್ತು ಸಾವಿರ ರೂಪಾಯಿ ಭಾರಿ ಮಲ್ಲ ಕಾರ್ಯಕ್ರಮ ಐವತ್ತು ಸಾವಿರ ಸ್ಯಾಂಕ್ಷನ್ ಮಲ್ತಿದ್ದೆ. ಆ ಕಾಸು ನಾನು ಕೊರ್ಪುಜಿ ಬಂಡೆ ಭಾಷೆ ನೋಡಿ.